ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ಬಳ್ಳಾರಿ ವತಿಯಿಂದ ಭಾರತೀಯ ಚಲನಚಿತ್ರೋದ್ಯಮದಲ್ಲಿ ನಿರ್ದೇಶಕ, ನಟ ಮತ್ತು ನಿರ್ಮಾಪಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದು, ಕೆಲವು ಚಿತ್ರದಲ್ಲಿ ಬರಹಗಾರರಾಗಿ ಕೂಡ ಇನ್ನು ನಿರಂತರವಾಗಿ ಕನ್ನಡ ಮತ್ತು ತೆಲುಗು ಚಿತ್ರರಂಗದಲ್ಲಿ ಹಲವಾರು ಚಿತ್ರದಲ್ಲಿ ಕೆಲಸವನ್ನ ಕೇಂದ್ರೀಕರಿಸುತ್ತಾ ಇದ್ದಂತಹ ಒಳ್ಳೆಯ ಉತ್ತಮ ನಿರ್ದೇಶಕ, ನಟ ಮತ್ತು ನಿರ್ಮಾಪಕರು ಆದಂತಹ ಆಯುಷ್ಮಾನ್ ಶ್ರೀ ಮದನ್ ಪಟೇಲ್ ಇವರು ಬಳ್ಳಾರಿ ನಗರಕ್ಕೆ ಆಗಮಿಸಿದಾಗ ಇವರಿಗೆ ರಾಯಲ್ ಫ್ರೂಟ್ ಹೋಟೆಲ್ನಲ್ಲಿ ಸ್ವಾಗತ ಮಾಡಿಕೊಂಡು ಇವರಿಗೆ ಹೃದಯಪೂರ್ವಕವಾದ ಸನ್ಮಾನಿಸಿ ಗೌರವಿಸಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಲಕ್ಷ್ಮೀ ನರಸಿಂಹಯ್ಯ, ರಾಜ್ಯ ಛಲವಾದಿ ಮುಖಂಡರು ಬೆಂಗಳೂರು, ಶ್ರೀಮತಿ ಜ್ಯೋತಿ, ಕಾಂಗ್ರೆಸ್ ಪಕ್ಷದ ರಾಜ್ಯ ಕಾರ್ಯದರ್ಶಿ ಬಳ್ಳಾರಿ ಶಂಕರ್ ನಂದಿಹಾಳ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಎಂಎಂ ಓಬಳೇಶ್, ನಿರ್ದೇಶಕರು ಚಲನಚಿತ್ರ ಬಳ್ಳಾರಿ ಶೇಖರಪ್ಪ ಭೀಮರಾವ್, ಐಎಎಸ್ ಐಪಿಎಸ್ ಎಸ್ಕೆಎಸ್ ತರಬೇತಿ ಕೇಂದ್ರ ಬಳ್ಳಾರಿ ಅನಂತರಾಜ್, ಎಂಎಂ ವಿಜಯ ಚಕ್ರವರ್ತಿ ಬಳ್ಳಾರಿ, ಲೋಕೇಶ್ ಕ್ಯಾಮರಾಮನ್ ತಿಮ್ಮಪ್ಪ ನಾಗೇಶ್ ಹುಚ್ಚಂಗಿ, ಡಿಒಪಿ ಬೆಂಗಳೂರು ಮಲ್ಲಿಕಾರ್ಜುನ ಬಿ ಗೋನಾಳ್ ಮತ್ತು ಇನ್ನಿತರರು ಭಾಗಿಯಾಗಿದ್ದರು.